ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಯಂತ್ ಕನ್ನಡಿಗ. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದ್ರೆ, ನಾನು ನಿಮಗೆ ಆಗಲೇ ವಿಡಿಯೋ ಮಾಡಿದ್ದೆ, ಅಡಿಕೆ ಗಿಡ ಹಾಕಿದ್ವಿ ನಮ್ಮ ಹೊಲದಲ್ಲಿ, ಈ ಥರ ಹಾಕಿದ್ವಿ ಅಂತ. ಅದರೊಳಗೆ ಕಾಲಿತ್ತಲ್ಲ ಅಡಿಕೆ ಗಿಡದೊಳಗೆ ಮೆಕ್ಕೆಜೋಳ ಬೆಳೆದಿದ್ದೆ. ನೋಡಿ ಈ ಥರ ಇದೆ ಮೆಕ್ಕೆಜೋಳ. ಅಡಿಕೆ ಈಗ ನಾವು ಹಾಕಿ ಎಂಟು ತಿಂಗಳು, ಎಲ್ಲ ಗಿಡಗಳು ಚೆನ್ನಾಗೇ ಬಂದಿದ್ದಾವೆ. ಹಾ, ಈ ಮೆಕ್ಕೆಜೋಳ ನಾನು ಸಾಲುಡ್ಸಿ ಹಾಕಿದ್ದು ಇದು. ಇದು ನೋಡಿ ಇಲ್ಲಿ ಒಂದು ಸಾಲಿನಲ್ಲಿ ಒಂದರಿಂದ ಮತ್ತೊಂದು ಗಿಡಕ್ಕೆ ಒಂದಡಿ ಗ್ಯಾಪ್ ಇದೆ. ಒಂದಡಿ ಒಂದರಿಂದ ಒಂದು ಗಿಡಕ್ಕಿದೆ, ಹಗಲ ಎರಡಡಿ ಗ್ಯಾಪ್ ನಲ್ಲಿ ನಾವು ಹಾಕ್ಸಿದೀವಿ ಮೆಕ್ಕೆಜೋಳ ತೆನೆನ. ಈ ಮೆಕ್ಕೆಜೋಳ ನನಗೆ ಕೊಟ್ಟಿದ್ದು ಎಸ್ ಎನ್ ಕೆಮಿಕಲ್ಸ್ ಅಂತ ಅಂಗಡಿ ಅವರು, ಕೆಮಿಕಲ್ಸ್ ಅವರು ಎಲ್ ಜಿ ಕಂಪ್ನಿಯಿಂದ. ನೋಡು ಜಯಂತ್, ಎಲ್ ಜಿ ಕಂಪ್ನಿಯದು ಮೆಕ್ಕೆಜೋಳ ಚೆನ್ನಾಗಿ ಇಳುವರಿ ಬರುತ್ತೆ, ಮತ್ತೆ ಯಾವ್ದು ರೋಗನೇ ಇಲ್ಲ ಅಂತಂದೇಳಿ ಕೊಟ್ಟಿದ್ದಾರೆ ಅವರು. ಈ ತರ ಬಂದಿದೆ ನೋಡಿ ಇಲ್ಲಿ. ಈ ತರ ಎಲ್ಲಾ ಯಾವ್ದಲ್ಲಾದ್ರೂ ತಗೊಳ್ಳಿ, ಎಲ್ಲದರಲ್ಲೂ ಎರಡೆರಡು ತೆನೆ ಬಿಟ್ಟಿದ್ದಾವೆ. ಮತ್ತೆ ಇದಕ್ಕೂ ನಾನು ಹಾಕ್ದಾಗಿಂದ ಯಾವ ರೋಗನೂ ತಂಟಿಲ್ಲ. ನೋಡಿಲ್ಲಿ ಈ ತರ ಗಿಡ ಬಂದಿದೆ. ಒಂದೊಂದು ಗಿಡ ಸುಮಾರು ಒಂಬತ್ತರಿಂದ ಹತ್ತಡಿ ಹೈಟ್ವರೆಗೂ ಬಂದಿದೆ. ಈ ತರ ಮೆಕ್ಕೆಜೋಳದ ತೆನೆ ಇದೆ. ಎಲ್ಲದರ ನೋಡಿಲ್ಲಿ ಗಿಡಗಳು ಈ ತರ ಚೆನ್ನಾಗೇ ಬಂದಿದೆ. ಇಳುವರಿನೂ ಚೆನ್ನಾಗಿ ಉತ್ತಮವಾಗಿದೆ ಅಂತ ನನ್ನ ಭಾವನೆ ಇದೆ. ಈ ಮೆಕ್ಕೆಜೋಳನ ನಾನು ಟೋಟಲ್ ಎರಡು ಎಕರೆಗೆ ಬರೀ ಎರಡೇ ಪ್ಯಾಕೆಟ್ ಹಾಕಿದ್ದೀನಿ. ಯಾಕಪ್ಪ ಅಂತಂದ್ರೆ ಅಡಿಕೆ ಇರೋ ಸಮ ಉಳಿಯುತ್ತೆ ಅಂತಂದು ಎರಡು ಎಕರೆ ಎರಡು ಎಕರೆಯಲ್ಲಿ ಎರಡೇ ಪ್ಯಾಕೆಟ್ ಹೋಗಿರೋದು. ಇದನ್ನ ನಾನು ಏನಪ್ಪಾ ಅಂತಂದ್ರೆ ರೈನ್ ಡ್ರಿಪ್ ಹಾಕಿದ್ದೆ ನಾನು. ರೈನ್ ಡ್ರಿಪ್ ಇಂದ ಸ್ವಲ್ಪ ಚೆನ್ನಾಗೆ ಹೊಲ ಯಾವಾಗ್ಲೂ ಹಸಿನೇ ಇರುತ್ತೆ, ಅಡಿಕೆ ಗಿಡಕ್ಕೂ ಚೆನ್ನಾಗೇ ಬರುತ್ತೆ. ಆ ಮತ್ತೆ ಇದಕ್ಕೆ ಗೊಬ್ಬರ ಏನೇನಪ್ಪ ಹಾಕಿದ್ವಿ ನಾವು ಅಂತಂದ್ರೆ, ಫಸ್ಟ್ ಟೈಮ್ ನಾನು ಡಿ ಎ ಪಿ ಹಾಕ್ಸಿ ಬೀಜ ಉರ್ಸಿದ್ದು. ಅದಾದ್ಮೇಲೆ ಕಳೆನಾಶಕ ಒಂದ್ಸತಿ ಹೊಡೆದಿದ್ದೆ, ಮತ್ತೆ ಕಳೆ ಏನು ತಗ್ಸಕ್ಕೂ ಹೋಗಿಲ್ಲ. ಮತ್ತೆ ಏನಪ್ಪಾ ಇದು ನಾನು ಗೊಬ್ಬರ ಹಾಕ್ಸಿದ್ದು ಒಂದ್ ತಿಂಗ್ಳಾಯ್ತು. ಈಗ ಸುಳಿ ಬಂದಾದ್ಮೇಲೆ ನಾನು ಯೂರಿಯಾ ಸ್ಟಾರ್ಟ್ ಮಾಡಿದೆ. ಮೂರ್ ಸತಿ ಯೂರಿಯಾ ಹಾಕಿದೀನಿ, ಒಂದ್ ಸತಿ ಡಿ ಎ ಪಿ ಹಾಕಿದೀನಿ, ಒಂದ್ ಎರಡ್ ಸತಿ ಸ್ಪ್ರೇ ಮಾಡಿರ್ಬೋದು ನಾನು. ಅವರು ಹೇಳಿದ್ರು ಇಳುವರಿ ಚೆನ್ನಾಗಿ ಬಂದೈತಪ್ಪ ಅಂತಂದ್ರೆ ಒಂದ್ ಮೆಕ್ಕೆಜೋಳ ಓಪನ್ ಮಾಡಿ ಅದರಲ್ಲಿ ನೋಡು ಲೈನ್ ಇರ್ತಾವಲ್ಲ ಮೆಕ್ಕೆಜೋಳದಲ್ಲಿ ಎಷ್ಟು ಸಾಲ ಇರ್ತವೆ ಅಂತ, ಹದ್ಮೂರು ಮೇಲ್ ಬಂದ್ರೆ ಅದು ಇಳುವರಿ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಮತ್ತೆ ನಂದು ಪ್ರತಿಯೊಂದು ಗಿಡದಲ್ಲೂ ನೋಡಿದ್ರು ಎರಡೆರಡು ತೆನೆಗಳು ಇದಾವೆ ನೋಡಿ. ಇಲ್ಲಿ ಯಾವುದೇ ಗಿಡ ತಗೊಳ್ಳಿ ಎಲ್ಲದರಲ್ಲೂ ಎರಡೆರಡು ಇದೆ. ಈಗ ಫಸ್ಟ್ನೇದಾಗಿ ನಾನು ಓಪನ್ ಮಾಡೋಣ, ಇಳುವರಿ ನಮ್ದು ನಮ್ಮ ಹೊಲದಲ್ಲಿ ಯಾವ ತರ ಬಂದಿದೆ ಅಂತಂದು ಚೆಕ್ ಮಾಡ್ತೀನಿ, ತೋರ್ ತೋರಿಸ್ತೀನಿ ಬನ್ನಿ. ಇದು ನಾರ್ಮಲ್ ಆಗಿ ತಗೊಂಡಿರೋ ಮೆಕ್ಕೆಜೋಳದ ತೆನೆ ಒಂದೊಂದು ದೊಡ್ಡ ಸೈಜ್ ಇದೆ. ಇದೇನಪ್ಪಾ ಅಂತಂದ್ರೆ ಎಲ್ಲ ಸೈಜ್ ಒಂದೇ ತರ ನಾರ್ಮಲ್ ಇರೋ ಸೈಜ್ನಲ್ಲೇ ನಾನು ತಗೊಂಡಿರೋದು ಇದು. ನೋಡಿ ಇಲ್ಲಿ ಒಂದು ಗಿಡದಲ್ಲಿ ಎರಡು ತೆನೆನೂ ನಿಮ್ಮ ಮುಂದೆನೆ ಬಿಡಿಸ್ತಾ ಇದ್ದೀನಿ. ಅವ್ರು ಹೇಳಿದ್ರು ಎರಡು ತೆನೆನೂ ಚೆನ್ನಾಗೇ ಕಟ್ಟುತ್ತೆ ಜಯಂತ್ ಅಂತ. ನೋಡಿ ಇಲ್ಲಿ ಎರಡು ತೆನೆನೂ ಬಂದಿದೆ.
ಹಾ, ಇದರಲ್ಲಿ ನೋಡ್ಬೋದು ಈಗ ಎಷ್ಟು ಸಾಲಿದಾವೆ, ತುದಿತನೂ ಅದು ಕಾಳಾಗ್ತಾ ಇದಾವೆ. ಇನ್ನೂ ಒಂದ್ ಎರಡ್ ಮೂರ್ ಇನ್ನೊಂದ್ ತಿಂಗ್ ಇನ್ನೊಂದು ಹತ್ತು ಹದಿನೈದು ದಿವಸ ಅಂತೂ ಹೋಗ್ಬೇಕು ಇದಕ್ಕೆ ಮೆಕ್ಕೆಜೋಳಕ್ಕೆ. ನೋಡೋಣ ಬನ್ನಿ ಇಲ್ಲಿ ಎಷ್ಟು ಸಾಲಿದಾವೆ ಇದರಲ್ಲಿ ಅಂತಂದು. One two three four five six seven eight nine ten eleven twelve thirteen fourteen. ಒಂದು ತೆನೆಯಲ್ಲಿ ಸುಮಾರು ಹದಿನಾಲ್ಕು ಇದಾವೆ ಈ ಮೇಲೆ ತೆನೆಯಲ್ಲಿ. ಇದರಲ್ಲಿ ನೋಡೋಣ,
ಅದ್ರಾಗೂ ಹದಿನಾಲ್ಕರಿಂದ ಹದಿನೈದು.
ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು.
ಹ್ಞೂ.
ಇದರಲ್ಲಿ ಹದಿನೈದು ಹದಿನೈದು ಲೈನ್ ಇದಾವೆ. ಇದರಲ್ಲಿ ಹದಿನಾಲ್ಕು. ಏನಪ್ಪಾ ಅಂತಂದ್ರೆ ಇದು ಒಂಥರ ಇಳುವರಿ ಚೆನ್ನಾಗಿದೆ. ಒಂದು ಗಿಡದಲ್ಲಿ ಎರಡೆರಡು ತೆನೆ ಈ ತರ ಬಿಡ್ಬೇಕಪ್ಪ ಅಂತಂದ್ರೆ ಈಗ ಹೊಲ ಕಸುವಾಗ್ಲಿ ಇರ್ಬೇಕು, ಮತ್ತು ನಾವು ಒಳ್ಳೆ ನೀರು ಕೊಡ್ಬೇಕು, ಗೊಬ್ಬರನು ಕೊಡ್ಬೇಕು, ಔಷಧನೂ ಮೇಂಟೈನ್ ಮಾಡ್ಬೇಕು. ಅವಾಗ ನಮ್ಗೇನಪ್ಪಾ ಒಳ್ಳೆ ಇಳುವರಿನೂ ಪ್ರತಿಯೊಂದು ಹೊಲದಲ್ಲೂ ಬರ್ತವೆ. ಎಲ್ಲಾ ರೈತರು ಸಹನು ಮೇನ್ ನನಗೆ ಬೆಳೆ ಬರ್ಲಿಲ್ಲ ಬೆಳೆ ಬರ್ಲಿಲ್ಲ ಅಂತಾರೆ. ನಾವು ಯಾವುದೇ ಬೆಳೆ ಆಗ್ಲಿ ಬೆಳಿಬೇಕಂದ್ರೆ ಉತ್ತಮವಾದಂತಹ ಪೌಷ್ಟಿಕಾಂಶದ ಗೊಬ್ಬರಗಳನ್ನ ಕೊಡಬೇಕು ಮತ್ತು ಸಾವಯವ ಗೊಬ್ಬರಗಳನ್ನು ಕೊಡಬೇಕು, ರಾಸಾಯನಿಕ ಗೊಬ್ಬರಗಳನ್ನು ಕೊಡಬೇಕು. ಅವಶ್ಯಕ್ಕೆ ತಕ್ಕಂಗೆ ನಾವು ಆ ಗೊಬ್ಬರಗಳನ್ನ ನಾವು ಮೇಂಟೈನ್ ಮಾಡಬೇಕು ಮತ್ತು ನೀರು ಬಿಡಬೇಕು. ಎಲ್ಲ ಪ್ರತಿಯೊಂದು ಗಿಡಗಳಿಗೂ ಅದಕ್ಕೆ ತಕ್ಕ ಹಾಗೆ ನಾವು ನೀರು ಎಲ್ಲ ಪ್ರತಿಯೊಂದು ಗಿಡಗಳಿಗೂ ನಾವು ಕೊಟ್ಟಾಗ ಏನಾಗುತ್ತಪ್ಪ ಅಂದ್ರೆ ಒಳ್ಳೆ ಬೆಳೆ ನಮಗೆ ಕೈ ಸಿಗುತ್ತೆ. ಇದು ಸುಲಂಗಿ ಕರೆದಿರ್ತಕ್ಕಂತಹ ಪ್ಲಾಟು. ಇದು ಇಳುವರಿನೂ ಇದನ್ನು ಮಸ್ತ್ ಚೆನ್ನಾಗೇ ಬಂದಿದೆ. ಇದನ್ನ ತೆನೆ ಮುರಿದಾದ್ಮೇಲೆ ಎಷ್ಟಾಗುತ್ತೆ ಏನು ಅಂತ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟೊಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಪ್ರೀತಿಯ ಜಯಂತ್ ಕನ್ನಡಿಗ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ಲರೂ ಸಪೋರ್ಟ್ ಮಾಡಿ.